ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ಸೌಮ್ಯ. ಇವತ್ತಿನ ವಿಡಿಯೋದಲ್ಲಿ ನಾನ್ ವೆಜ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ಮೂರು ಈರುಳ್ಳಿ ತೊಗೊಂಡಿದ್ದೀನಿ. ಅದನ್ನು ಸ್ಲೈಸಾಗಿ ಕಟ್ ಕಟ್ ಮಾಡಿಕೊಂಡು ಒಂದು ಇಡಿಯಷ್ಟು ಇಲ್ಲಾಂದರೆ ಎರಡು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಎರಡು ಇಂಚಷ್ಟು ಶುಂಠಿ ನೀಟಾಗಿ ಚಿ ತೊಳೆದುಕೊಂಡು ನೀಟಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಳ್ಳಿ. ಈರುಳ್ಳಿ ತುಂಬ ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ, ಸಾಂಬಾರು ಕೆಟ್ಟೋಗುತ್ತೆ. ನೀವು ಎಷ್ಟು ಚಿಕನ್ ತೊಗೊಂಡಿರ್ತೀರೋ ಅಷ್ಟಕ್ಕೆ ಮಾತ್ರ ಅದ್ರ ತಕ್ಕಂತೆ ಒಂದೂವರೆ ಕೆ ಜಿಗೆ ನಾನು ಮೂರು ಈರುಳ್ಳಿ ಮೀಡಿಯಮ್ ಸೈಜ್ ತೊಗೊಂಡಿದ್ದೀನಿ, ಅಷ್ಟು ಸಾಕಾಗತ್ತೆ. ನೆಕ್ಸ್ಟು ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ನಾವು ಹೆಚ್ಚಿಟ್ಕೊಂಡಂಥ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಎಲ್ಲ ಹಾಕಿ ಫ್ರೈ ಮಾಡಿ. ಸ್ವಲ್ಪ ಬೇಗ ಫ್ರೈ ಆಗಬೇಕಂದ್ರೆ ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ಳಿ. ಸಾಲ್ಟ್ ಹಾಕಿದರೆ ಬೇಗ ಫ್ರೈ ಆಗುತ್ತೆ. ಸೊ ಅದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬಂದಮೇಲೆ ಕೆಳಗಿಳಿಸ್ಬಿಟ್ಟು ಸ್ವಲ್ಪ ಆರಕ್ಕಿಟ್ಟು ನೆಕ್ಸ್ಟ್ ಅದಕ್ಕೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಅರಿಶಿನ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ನೆಕ್ಸ್ಟು ಒಂದು ಕಡಾಯಿ ಅಥವಾ ನೀವು ಯಾವ ಪಾತ್ರೆಯಲ್ಲಿ ಮಾಡ್ತೀರಾ ಆ ಪಾತ್ರೆ, ನಾನಿಲ್ಲಿ ನಾಟಿ ಕೋಳಿ ತೊಗೊಂಡಿರೋದ್ರಿಂದ ಸೊ ಕುಕ್ಕರ್ ಯೂಸ್ ಮಾಡ್ತಾ ಇದ್ದೀನಿ. ಒಂದು ಕುಕ್ಕರ್ ಇಟ್ಬಿಟ್ಟು ಸ್ವಲ್ಪ ಅದರಲ್ಲೇ ಎಣ್ಣೆ ಹಾಕಿ ಅದಕ್ಕೆ ಸ್ವಲ್ಪ ಈರುಳ್ಳಿ ಆನಿಯನ್ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದು ಅಷ್ಟೇ ಚೆನ್ನಾಗಿ ಫ್ರೈ ಆಗಬೇಕು, ಗೋಲ್ಡನ್ ಬ್ರೌನ್ ಬರೋ ಥರ. ಆನಿಯನ್ ಎಲ್ಲ ಬ್ರೌನ್ ಆದಮೇಲೆ ನಾವು ತೊಗೊಂಡಿರೋ ಅಂಥ ಚಿಕನ್ನ ಅದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಬೇಕು. ಚಿಕನ್ನಲ್ಲಿರೋ ನೀರೆಲ್ಲ ಹಿಂಗೋಗಬೇಕು, ಅಲ್ಲಿವರೆಗೂ ನಾವು ಫ್ರೈ ಮಾಡಬೇಕು. ಬೈ ಚಾನ್ಸ್ ನೀವೇನಾದರೂ ನೀರಿದ್ದಂಗೆ ನೀವು ಮಸಾಲೆ ಎಲ್ಲ ಹಾಕಿದ್ರೆ ಸೊ ನೀವು ಕಸ್ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ಆಲ್ರೆಡಿ ನೀರು ಹಾಕಿರ್ತೀರ. ಸೊ ಅದು ಬೆಂದೋದ್ಮೇಲೆ ಇನ್ನು ನೀರು ನೀರು ಥರ ಆಗಿಬಿಡುತ್ತೆ ಸಾಂಬಾರು. ಸೊ ಸಾಂಬಾರು ಟೇಸ್ಟು ಬರಲ್ಲ. ಸೊ ಅದಕ್ಕೆ ಚಿಕನಲ್ಲಿರೋ ನೀರೆಲ್ಲ ಫಸ್ಟು ನೀವು ಯಾವಾಗಲೂ ಅಷ್ಟೇ ಯಾವುದೇ ಚಿಕನ್ ಮಾಡುವಾಗ ಚಿಕನಲ್ಲಿ ನೀವು ಎಷ್ಟೇ ನೀರು ಸೋಸೋಕೆ ಹಿಡಿದ್ರೂ ಅದರಲ್ಲಿ ನೀರು ಇದ್ದೇ ಇರುತ್ತೆ. ಸೊ ಒಂದು ಹತ್ತು ನಿಮಿಷ, ಒಂದು ಐದು ನಿಮಿಷ ನೀವು ಎಣ್ಣೆನಲ್ಲೇ ಸ್ವಲ್ಪ ಚೆನ್ನಾಗಿ ಕಲಿಸ್ಬಿಟ್ಟು ಸ್ವಲ್ಪ ಉಪ್ಪು ಅರಶಿನ ಹಾಕಿ ಒಂದು ಐದು ನಿಮಿಷ ಬಿಟ್ಟರೆ ಅದರಲ್ಲಿರೋ ನೀರೆಲ್ಲ ಚೆನ್ನಾಗಿ ಇಂಗ್ರೋಗುತ್ತೆ, ಎಣ್ಣೆ ಬಿಡ್ತಾ ಬರುತ್ತೆ. ಸೊ ಆ ಟೈಮಲ್ಲಿ ನೀವು ಮಸಾಲೆ ಹಾಕಿ ಮಾಡಿದರೆ ಇನ್ನು ತುಂಬ ಚೆನ್ನಾಗಿರುತ್ತೆ. ನೀವು ಇವಾಗ ನೋಡ್ತಾ ಇರ್ಬೋದು, ಸ್ವಲ್ಪ ಚಿಕನ್ನು ಬೆಂದಂಗಾಗಿದೆ, ಅದರಲ್ಲಿ ಇನ್ನೂ ವಾಟ್ರ್ ಇದ್ದೇ ಇದೆ, ಆ ವಾಟ್ರು ಹೋಗಿಲ್ಲ. ಸೊ ಸೈಡಲ್ಲೆಲ್ಲ ಎಣ್ಣೆ ಬಿಡ್ತಾ ಬರಬೇಕು, ಅಲ್ಲಿವರೆಗೂ ನಾವು ಫ್ರೈ ಮಾಡ್ತಾನೆ ಇರಬೇಕು. ನೀವು ನೋಡ್ತಾ ಇರ್ಬೋದು ಸ್ವಲ್ಪ ಬೆಂದಂಗೆ ಕಾಣಿಸುತ್ತೆ, ಬಟ್ ಅದು ನೀರೆಲ್ಲ ಕೆಳಗಡೆನೇ ಇರತ್ತೆ, ನೀರು ಅಷ್ಟೊಂದು ಇಂಬ್ರಿಲ್ಲ, ಸ್ವಲ್ಪ ಆಯಿಲ್ ಬಿಟ್ಟಂಗಿದೆ. ಸೊ ಈ ಟೈಮಲ್ಲಿ ನಾವು ಬೇಕಾದರೆ ಸ್ವಲ್ಪ ಏನೇ ಮಸಾಲೆ ಹಾಕಿದ್ರೆ ಹಿಡಿಯತ್ತೆ, ಫುಲ್ಲು ಡ್ರೈ ಆಗಬೇಕು ಅನ್ನೋ ಥರ ಏನೂ ಇಲ್ಲ, ಇಷ್ಟು ನೀರಿದ್ರೂ ಓಕೆ. ನೆಕ್ಸ್ಟು ನಾನು ಈ ಟೈಮಲ್ಲೇ ಆಚಿ ಚಿಕನ್ ಮಸಾಲ ಯೂಸ್ ಮಾಡ್ತೀನಿ. ಇದು ತುಂಬ ಚೆನ್ನಾಗಿರುತ್ತೆ ಸಾಂಬಾರಿಗೆ, ಬಟ್ ಈ ಟೈಮಲ್ಲೇ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಮಸಾಲೆ ಎಲ್ಲ ಹಾಕ್ಬಿಟ್ಟು ಹಾಕಿದ್ರೆ ಅದು ಏನೋ ಮಸಾಲೆ ಮಸಾಲೆ ಥರ ಹೊಡೆಯುತ್ತೆ, ನನಗಷ್ಟು ಇಷ್ಟ ಆಗಲ್ಲ.
ಚಿಕನ್ ಮಸಾಲ ಹಾಕಿದ್ಮೇಲೆ ಚೆನ್ನಾಗಿ ತಿರುವು ಕೊಡಿ. ಇದು ಸ್ವಲ್ಪ ಅದೆಲ್ಲ ಚಿಕನ್ ಪೀಸಸ್ಗೂ ಅಂಟ್ಕೊಬೇಕು. ಸೊ ಆ ಸೈಡಿಂದ ಎಣ್ಣೆ ಬಿಡ್ತಾ ಬರುತ್ತೆ, ಅದು ಸ್ವಲ್ಪ ಬೆಂದಂಗೆ ಆಗುತ್ತೆ, ಅದು ಸ್ವಲ್ಪ ರೋಸ್ಟ್ ಆದ ಆಗೋ ಥರ ಆಗುತ್ತೆ ಆಯಿಲಲ್ಲಿ. ಸೊ ಚೆನ್ನಾಗಿ ಹಿಡಿಯತ್ತೆ ಚಿಕನ್ಗೆಲ್ಲ ಉಪ್ಪು ಖಾರ ಎಲ್ಲ. ನೆಕ್ಸ್ಟು ನಾನು ಏನು ರುಬ್ಕೊಂಡಿದ್ದೆ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಆ ಮಸಾಲಾನ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಬೇಕು. ಫ್ರೈ ಆದಮೇಲೆ ಒಂದು ನಿಂಬೆಹಣ್ಣು ಹಾಕಿ ಸ್ವಲ್ಪ ವಾಟರ್ ಹಾಕಿ ಸ್ವಲ್ಪ ಕುದಿಯೋದಕ್ಕೆ ಬಿಡ್ತಾಯಿದ್ದೀನಿ. ನೆಕ್ಸ್ಟ್ ಇನ್ನೊಂದು ಜಾರಿಗೆ ನಾನು ತೆಂಗಿನಕಾಯಿ, ಚಕ್ಕೆ, ಲವಂಗ, ಧನಿಯಾ ಪುಡಿ, ಖಾರದ ಪುಡಿ ಎಲ್ಲ ಸೇರಿಸ್ಕೊಂಡು ರುಬ್ತಾಯಿದ್ದೀನಿ. ನಾನು ಇಲ್ಲಿ ಗಸಗಸೆ ಒಂದು ಮಿಸ್ ಆಗಿದೆ, ಮರ್ತುಬಿಟ್ಟೆ ನಾನು ಹಾಕೋದು. ನೀವು ಗಸಗಸೆ ಇದ್ದರೆ ಗಸಗಸೆ ಹಾಕ್ಕೊಳ್ಳಿ, ಇಲ್ಲಾಂದರೂ ಓಕೆ ನಡೆಯುತ್ತೆ. ಬಟ್ ಗಸಗಸೆ ಹಾಕಿದ್ರೆ ಟೇಸ್ಟಿಯಾಗಿರುತ್ತೆ. ಇನ್ನೂ ಮಸಾಲೆ ಹಾಕಿದ ತಕ್ಷಣ ನೀರು ಹಾಕಕ್ಕೆ ಹೋಗಬೇಡಿ. ಅದೇ ಆಯಿಲಲ್ಲಿ ಅದೇ ಮಸಾಲೆಯಲ್ಲಿ ಚೆನ್ನಾಗಿ ತಿರುವು ಕೊಡಿ. ಆ ಮಸಾಲೆ ಆಯಿಲಲ್ಲೇ ಬೇಯಬೇಕು ಸ್ವಲ್ಪ ಹೊತ್ತು. ನೆಕ್ಸ್ಟು ನಾವು ಏನು ರುಬ್ಕೊಂಡಿದ್ವಿ ಅದೇ ಜಾರಿಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಅದೇ ಸ್ವಲ್ಪ ನೀರನ್ನು ಮತ್ತೆ ಚಿಕನಿಗೆ ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಳಿ. ಮತ್ತು ನಿಮಗೆ ಎಷ್ಟು ಸಾಂಬಾರು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನಿಮ್ಮ ಅನುಕೂಲಕ್ಕೆ ತಕ್ಕಾಗೆ ಹಾಕ್ಕೊಳ್ಳಿ. ನೆಕ್ ಆ ಟೈಮಲ್ಲೇ ನೀವು ಉಪ್ಪು ಖಾರ ಎಲ್ಲ ಚೆಕ್ ಮಾಡ್ಕೊಳ್ಳಿ. ನನಗೆ ಸ್ವಲ್ಪ ಉಪ್ಪು ಶಾರ್ಟೇಜ್ ಅನ್ನಿಸ್ತು, ಸೊ ಉಪ್ಪು ಹಾಕಿದ್ದೀನಿ. ನೆಕ್ಸ್ಟು ನಾನು ಅದನ್ನು ಮುಚ್ಚಲಿಲ್ಲ ತಕ್ಷಣ, ಅದನ್ನು ಕುದಿಯೋದಕ್ಕೆ ಬಿಟ್ಟಿದ್ದೀನಿ. ಯಾಕಂದರೆ ಆ ನೊರೆ ಎಲ್ಲ ಹೋಗಬೇಕು. ಆ ನೊರೆ ಎಲ್ಲ ಹೋದ್ರೇನೆ ಆ ಮಸಾಲೆ ಚೆನ್ನಾಗಿ ಬೆಂದಿದೆ ಅಂತ. ಸೊ ಸ್ವಲ್ಪ ನಿಮಗೆ ಮ ಚೆನ್ನಾಗಿ ಕುದಿಬೇಕಾದ್ರೆ ಆ ಮಸಾಲೆ ಎಲ್ಲ ಹೋದ್ಮೇಲೆ ಲಿಡ್ನ ಕ್ಲೋಸ್ ಮಾಡಿ ಎರಡು ವಿಸಿಲ್ ಮೂರು ವಿಸಿಲ್ ನಿಮ್ಗೆ ಯಾವ ಥರ ನಿಮ್ಗೆ ಎಷ್ಟು ಬೆಂದರೆ ಇದಾಗುತ್ತೆ ಅಷ್ಟು ನೀವು ಬೇಯಿಸ್ಕೊಂಡು ವಿಸಿಲ್ ತೆಗೆದ್ರೆ ಸೊ ಸಾಂಬಾರು ರೆಡಿ ಆಗುತ್ತೆ. ನೋಡಿ, ಈ ಥರ ಎಣ್ಣೆ ಮೇಲೆ ತೇಲ್ಕೊಂಡು ಬಂದರೆ ಚೆನ್ನಾಗಿ ಬೆಂದಿರತ್ತೆ ಅಂತೇಳ್ಬಿಟ್ಟು, ಅಂದರೆ ಮಸಾಲೆ ಎಲ್ಲ ಚೆನ್ನಾಗಿ ಬೆಂದಿದೆ. ಸೊ ಮಸಾಲೆ ಎಲ್ಲ ಚೆನ್ನಾಗಿ ಬೆಂದು ಈ ಥರ ಎಣ್ಣೆ ತೇಲ್ಕೊಂಡು ಬಂದರೆ ತುಂಬ ಚೆನ್ನಾಗಿರತ್ತೆ ಸಾಂಬಾರು. ಈ ಟೈಮಲ್ಲಿ ಬೇಕಾದರೆ ನೀವು ಗಟ್ಟಿಯಾಗಿದ್ದರೆ ಸಾಂಬಾರು ಸ್ವಲ್ಪ ಬಿಸಿನೀರು ಹಾಕ್ಕೊಂಡು ಕುದಿಸ್ಕೋಬೋದು. ನೆಕ್ಸ್ಟು ನಾನು ನಾಟಿ ಕೋಳಿ ಅಲ್ವಾ, ಸೊ ಮೊಟ್ಟೆ ಎಲ್ಲ ಸಪ್ರೇಟಾಗಿ ತೆಗೆದಿಟ್ಟಿದ್ದೆ. ಆವಾಗಲೇ ಹಾಕಿದ್ರೆ ಎಲ್ಲ ವಿಸಿಲ್ ಹಾಕ್ತೀವಲ್ಲ, ತುಂಬ ಒಡೆದೋದಂಗೆ ಅನಿಸುತ್ತೆ ಮೊಟ್ಟೆಗಳೆಲ್ಲ. ಸೊ ನಾನು ಆ ಟೈಮಲ್ಲಿ ಹಾಕಲ್ಲ. ಈ ಟೈಮಲ್ಲಿ ಎಲ್ಲ ಬೆಂದಾದಮೇಲೆ ವಿಸಿಲ್ ತೆಗೆದ್ಮೇಲೆ ಅದಕ್ಕೆ ಹಾಕ್ಬಿಟ್ಟು ಸ್ವಲ್ಪ ತಿರುವು ಕೊಡಲ್ಲ, ಹಾಗೆ ಇಟ್ಬಿಟ್ಟು ಮುಚ್ಚಿಬಿಡ್ತೀನಿ. ಸೊ ಅದು ಹಬೆನಲ್ಲೇ ಒಂದು ಸಿಮ್ಮಲ್ಲಿ ಬಿಟ್ಬಿಡ್ತೀನಿ. ಸ ಸಿಮ್ಮಲ್ಲಿ ಹಾಗೆ ಮೂರು ನಿಮಿಷ ಬಿಟ್ಟರೆ ಸಾಕು, ಅದು ಬೆಂದಿರುತ್ತೆ. ನೆಕ್ಸ್ಟ್ ಇನ್ನೊಂದು ಬಾಣಲಿಗೆ ನಾನು ಸ್ವಲ್ಪ ಆಯಿಲ್ ಹಾಕಿ ಬಾಯ್ಲರ್ ಕೋಳಿ ತೊಗೊಂಡು ಬಂದಿದ್ದರು, ಸೊ ಫ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಆಯಿಲ್ ಹಾಕ್ಬಿಟ್ಟು ಅದೇ ಆಯಿಲಿಗೆ ಫಸ್ಟೇ ಚಿಕನ್ ಹಾಕ್ಕೊಂಬಿಡ್ತೀನಿ ನಾನು. ಯಾವಾಗಲೂ ಅಷ್ಟೇ, ಯಾವುದೇ ಚಿಕನ್ ಮಾಡುವಾಗಲೂ ನಾನು ಆಯಿಲಿಗೆ ಚಿಕನ್ ಹಾಕ್ಕೊಂಡು ಫಸ್ಟೇ ನಾನು ಉಪ್ಪು ಅರಶಿನ ಎಲ್ಲ ಹಾಕಿಬಿಟ್ಟು ಚೆನ್ನಾಗಿ ನೀರೆಲ್ಲ ಇಂಬರ್ಸ್ಕೊತೀನಿ. ನಾನು ನೀರು ಇಂಬರ್ಸ್ಕೊಂದಿರ ಮಾಡಿದ್ರೆ ಅದು ಟೇಸ್ಟೇ ಹಾಳಾಗತ್ತೆ. ಸೊ ಹಂಗಾಗಿ ನಾನು ಫಸ್ಟೇನೆ ಆಯಿಲ್ ಹಾಕ್ಬಿಟ್ಟು ಅದಕ್ಕೇ ಅರಿಶಿನ ಉಪ್ಪು, ನಾನು ಯಾವಾಗಲೂ ಕಲ್ಲುಪ್ಪೇ ಯೂಸ್ ಮಾಡ್ತೀನಿ. ಬಟ್ ನೀವು ಕಲ್ಲುಪ್ಪೇ ಯೂಸ್ ಮಾಡಿ ನೋಡಿ, ಪುಡಿ ಉಪ್ಪಿಗಿಂತ ತುಂಬ ಟೇಸ್ಟಿಯಾಗಿ ಬರುತ್ತೆ. ಕೆಲವರಿಗೆ ಗೊತ್ತಾಗಲ್ಲ ಪುಡಿ ಉಪ್ಪು, ನನಗಂತೂ ಪುಡಿ ಉಪ್ಪು ಮೆಜರ್ಮೆಂಟೇ ಗೊತ್ತಾಗಲ್ಲ. ಸೊ ನಾನು ಯಾವಾಗಲೂ ಕೈಯಲ್ಲಿ ಹಾಕಿದ್ರೆ ನಂಗೆ ಮೆಜರ್ಮೆಂಟ್ ಗೊತ್ತಾಗೋದು. ಸೊ ಅದಕ್ಕೆ ನಾನು ಕೈಯಲ್ಲೇ ಹಾಕಿದ್ದೀನಿ.
ನೆಕ್ಸ್ಟು ನಾನು ಒಂದು ಮಿಕ್ಸಿ ಜಾರಿಗೆ ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಮೆಣಸು ಇಷ್ಟನ್ನು ಹಾಕಿ ರುಬ್ಕೋತೀನಿ. ನಾನು ಯಾವಾಗ್ಲೂ ಇದೇ ರೀತಿ ಫ್ರೈ ಮಾಡೋದು. ಇದು ಗೊಜ್ಜು ಬೇಕು ಅಂತಂದರೆ ಈರುಳ್ಳಿ ಮತ್ತು ಟೊಮೆಟೊ ಆ್ಯಡ್ ಮಾಡ್ಕೊತೀನಿ. ಸೊ ನನಗೆ ಗೊಜ್ಜು ಬೇಡವಾ ಬೇಡವಾಗಿತ್ತು. ಸೊ ಇಷ್ಟು ಹಾಕ್ಕೊಂಡು, ಕಾಯಿ ಇದ್ದರೆ ನಿಮಗೆ ಆಪ್ಷನಲ್ಲು, ಕಾಯಿ ಬೇಕು ಹಾಕಲೇಬೇಕು ಅನ್ನೋದೇನಿಲ್ಲ, ನಿಮ್ಮ ಇಷ್ಟ. ನೀವು ಹಾಕಬೇಕು ಅಂತಂದರೆ ನೀವು ಹಾಕ್ಕೊಬೋದು. ಸ್ವಲ್ಪ ಕಾಯಿ, ಸ್ವಲ್ಪ ಉಪ್ಪು ಹಾಕಿ ರುಬ್ಬಿಟ್ಕೊಬಿಟ್ಟು ಅದೇ ಮಸಾಲೆನ ತೆಗೆದ್ಬಿಟ್ಟು ಚೆನ್ನಾಗಿ ನೀರೆಲ್ಲ ಇಂಬ್ರಿದ್ಮೇಲೆ ಆ ಚಿಕನಿಗೆ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಎಣ್ಣೆ ಬಿಡೋವರೆಗೂ ಫ್ರೈ ಮಾಡಿಕೊಂಡು ಸ್ವಲ್ಪ ರೋಸ್ಟ್ ಥರ ಮಾಡ್ಕೊಳ್ಳಿ. ಜಾಸ್ತಿ ಗೊಜ್ಜು ಥರ ಮಾಡ್ಕೊಬೇಡಿ, ಚೆನ್ನಾಗಿರಲ್ಲ. ಸ್ವಲ್ಪ ಡ್ರೈ ರೋಸ್ಟ್ ಥರ ಮಾಡಿದ್ರೇ ತುಂಬ ಚೆನ್ನಾಗಿರತ್ತೆ ಈ ಥರ ಮಸಾಲೆಗೆ. ನೆಕ್ಸ್ಟ್ ಇದನ್ನು ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಡ್ತೀನಿ. ನೆಕ್ಸ್ಟ್ ಬಂದು ನಾವು ನಮ್ಮ ಸೈಡೆಲ್ಲ ನಾವು ಅಕ್ಕಿ ತರಿಯಲ್ಲಿ ಕಡುಬು ಅಂತ ಮಾಡ್ತೀವಿ. ಮಲೆನಾಡು ಸೈಡ್ ಅವ್ರಿಗೆ ಗೊತ್ತಿರತ್ತೆ. ಸೊ ಇದನ್ನು ನೈಟೇ ತೊಳೆದ್ಬಿಟ್ಟು ಅಕ್ಕಿನ ರೇಷನ್ ಅಕ್ಕಿಯಲ್ಲಿ ಮಾಡಿದ್ರೇ ಚೆನ್ನಾಗಿರತ್ತೆ. ನೀವು ಸೋನಾ ಮಸ್ರಿಯಲ್ಲಿ ಮಾಡಿದ್ರೆ ಅಷ್ಟೊಂದು ಚೆನ್ನಾಗಿರಲ್ಲ. ಆ ಅಕ್ಕಿನ ನೈಟು ತೊಳೆದು ಬಿಸಿಲಲ್ಲಿ ಒಣಗಿಸ್ಬಾರ್ದು, ಫ್ಯಾನ್ ಗಾಳಿಯಲ್ಲೇ ಒಣಗಿಸ್ಕೊಳ್ಳಿ. ನೆಕ್ಸ್ಟು ಒಂದು ಪಾತ್ರೆಗೆ ನೀರಿಟ್ಬಿಟ್ಟು ಅದಕ್ಕೇ ಅಕ್ಕಿ ಇಟ್ಟು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಕುದಿ ಬಂದಮೇಲೆ ಈ ರವೆ ರವೆ ಥರ ತರಿ ಮಾಡ್ಕೊಂಡಿರ್ತೀರಲ್ವ ಅಕ್ಕಿನ, ಸೊ ಅದನ್ನು ಅದ್ರಲ್ಲಿ ಹಾಕ್ಬಿಟ್ಟು ಎಷ್ಟು ನೀವು ಸೇಮ್ ಮುದ್ದೆ ಯಾವ ಥರ ಮಾಡ್ತೀರೋ ಆ ಥರ ಮಾಡ್ಕೊಳ್ಳಿ. ನೆಕ್ಸ್ಟ್ ನಿಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಉಂಡೆಗಳನ್ನ ಕಟ್ಕೊಂಬಿಟ್ಟು ಅದನ್ನು ಒಂದು ಪಾ ಒಂದು ತಟ್ಟೆಗೆ ಹಾಕಿ ಎತ್ತಿಟ್ಕೊಳ್ಳಿ. ನೆಕ್ಸ್ಟ್ ಬಂದು ಇಡ್ಲಿ ಪಾತ್ರೆ, ಇಡ್ಲಿ ಪಾತ್ರೆಗೆ ಸ್ವಲ್ಪ ನೀರು ಹಾಕಿಬಿಟ್ಟು ಅದಕ್ಕೊಂದು ಪ್ಲೇಟ್ ಇಟ್ಟು ಅದರಲ್ಲಿ ನೀವು ಯಾವ ತಟ್ಟೆಲಿ ಇಟ್ಟಿರ್ತೀರ ಆ ತಟ್ಟೆಯಲ್ಲಿ ಕಡುಬುಗಳನ್ನ ಇಟ್ಟು ಸೊ ಮುಚ್ಚಿದ್ರೆ ಅದೇ ಹಬೆನಲ್ಲಿ ಒಂದು ಐದು ನಿಮಿಷ ಬಿಟ್ಟರೆ ಸಾಕು, ಕಡುಬು ರೆಡಿ ಆಗುತ್ತೆ. ನೆಕ್ಸ್ಟು ನಾನಿಲ್ಲಿ ಕಬಾಬ್ ಮಾಡೋಣ, ನನ್ನ ಮಗ ಕಬಾಬ್ ಕೇಳ್ತಿದ್ದ ಅಂತೇಳ್ಬಿಟ್ಟು ಅವನಿಗೋಸ್ಕರ ಸ್ವಲ್ಪ ಒಂದು ಕಾಲು ಕೆ ಜಿ ಕಬಾಬ್ ಮಾಡ್ತಿದ್ದೀನಿ. ಈ ಕಬಾಬ್ಗೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಖಾರದ ಪುಡಿ ಮತ್ತು ಕಬಾಬ್ ಪೌಡ್ರು, ತೇಜು ಕಬಾಬ್ ಪೌಡ್ರನ್ನೇ ಯೂಸ್ ಮಾಡ್ತಾ ಇರೋದು ನಾನಿಲ್ಲಿ. ಒಂದು ಪ್ಯಾಕೆಟ್ ಫುಲ್ ಹಾಕಿಲ್ಲ, ಸ್ವಲ್ಪ ಅರ್ಧ ಯೂಸ್ ಮಾಡಿದ್ದೆ ಇದಕ್ಕೆ ಮುಂಚೆ, ಇನ್ನು ಸ್ವಲ್ಪ ಇತ್ತು ಅದನ್ನು ಮಾತ್ರ ಹಾಕಿದ್ದೀನಿ. ಸ್ವಲ್ಪ ಉಪ್ಪು, ಒಂದು ಮೊಟ್ಟೆ, ಕಾರ್ನ್ಫ್ಲೋರು, ಕಸೂರಿ ಮೇಥಿ, ಲೆಮೆನ್ನು ಇಷ್ಟು ಹಾಕ್ಬಿಟ್ಟು ಚೆನ್ನಾಗಿ ಮ್ಯಾರಿನೇಟ್ ಮಾಡಿಟ್ಕೊಬೇಕು. ಇದು ಲಾಸ್ಟಲ್ಲಿ ನೀವು ಉಪ್ಪು ಖಾರ ನೋಡ್ಕೊಳ್ಳಿ, ಇದನ್ನು ಅಷ್ಟೇ ಸ್ವಲ್ಪ ಟೇಸ್ಟ್ ಮಾಡಿ ನೋಡಿ. ಮತ್ತು ನಾವು ಎಲ್ಲ ಮಾಡಿದ್ಮೇಲೆ ಉಪ್ಪು ಖಾರ ಎಲ್ಲ ಸರಿ ಇಲ್ಲ ಅಂತಂದರೆ ತಿನ್ನೋದಕ್ಕೂ ಬೇಜಾರಾಗತ್ತೆ. ಸೊ ಈ ಟೈಮಲ್ಲೇ ನಾನು ಯಾವಾಗ್ಲೂ ಅಷ್ಟೇ ಯಾವುದೇ ಅಡುಗೆ ಮಾಡಬೇಕಾದ್ರೂ ಸ್ವಲ್ಪ ಹಸಿ ಮಸಾಲೆನ ತಿಂದು ನೋಡ್ತೀನಿ. ಸೊ ಇದರಲ್ಲಿ ಸ್ವಲ್ಪ ಲಾಸ್ಟಲ್ಲಿ ಖಾರ ಸ್ವಲ್ಪ ಕಡಿಮೆ ಇತ್ತು, ಮತ್ತು ನಾನು ಖಾರದ ಪುಡಿ ಸ್ವಲ್ಪ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮ್ಯಾರಿನೇಟ್ ಮಾಡಿಕೊಂಡೆ. ಈ ಸ್ವಲ್ಪನೇ ಸ್ವಲ್ಪ ಮೊಸರು ಹಾಕಿದ್ದೀನಿ. ಮೊಸರು ಹಾಕಿದ್ರೆ ಸ್ವಲ್ಪ ಸಾಫ್ಟ್ ಆಗುತ್ತೆ ಚಿಕನ್ನು ಅಂತೇಳ್ಬಿಟ್ಟು ಜ್ಯೂಸಿಯಾಗಿ ಬರುತ್ತೆ ಅಂತ ಅಷ್ಟೇ.
ಇದನ್ನು ಒಂದು ಹಾಫ್ ಆನ್ ಅವರ್ ಆದರೂ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಮ್ಯಾರಿನೇಟ್ ಮಾಡಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಉಪ್ಪು ಖಾರ ಎಲ್ಲ ಚೆನ್ನಾಗಿರುತ್ತೆ. ನಿಮಗೇನಾದರೂ ಟೈಮ್ ಇದ್ದರೆ ಒನ್ ಅವರ್ ಇಟ್ಟರು ತುಂಬ ಚೆನ್ನಾಗಿರುತ್ತೆ, ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡ್ದಿರತ್ತೆ. ನೆಕ್ಸ್ಟು ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಕಾಯಿಸ್ಕೊತೀನಿ. ಚೆನ್ನಾಗಿ ಎಣ್ಣೆ ಕಾಯ್ದಿಲ್ಲ ಅಂತಂದರೆ ಕಬಾಬೆಲ್ಲ ಹಂಗೆ ಅಂಟ್ಕೊಂಬಿಡತ್ತೆ. ಸೊ ಹಂಗಾಗಿ ನಾನು ಚೆನ್ನಾಗಿ ಎಣ್ಣೆ ಕಾಯ್ದ ಮೇಲೇ ಕಬಾಬೆಲ್ಲ ಹಾಕ್ಬಿಟ್ಟು ಚಾಕು ಇಡ್ತಾಯಿದ್ದೀನಿ. ಇದು ಸ್ವಲ್ಪ ಬಿಸಿ ಮಾಡಿಬಿಟ್ಟು ಇಟ್ಟೆ, ಯಾಕಂದರೆ ರೋಡ್ ಮೇಲೆಲ್ಲ ತಂದಿರ್ತೀವಲ್ಲ, ಸೊ ದೃಷ್ಟಿ ಆಗಿಬಿಟ್ಟಿರುತ್ತೆ, ಹೊಟ್ಟೆ ನೋವು ಬರುತ್ತೆ ಅಂತ ಹೇಳ್ಬಿಟ್ಟು ಅಷ್ಟೇ. ಈ ರೀತಿ ಎಲ್ಲ ಯಾರ್ಯಾರು ಮಾಡ್ತೀರಾ ನನಗೆ ಕಮೆಂಟ್ ಮಾಡಿ. ನನ್ನ ರೆಸಿಪಿ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.